ದ್ವೇಷ ರಾಜಕಾರಣ ಮಾಡಿಕೊಂಡು ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರ ವಿರುದ್ಧ ನ್ಯಾಷನಲ್ ಹೆರಾಲ್ಡ್ ವಿಚಾರದಲ್ಲಿ ತಪ್ಪೆಸಗಿದ್ದಾರೆ. ಇಡೀ ಕೋರ್ಟ್ ಚಿಮಾರಿ ಹಾಕಿದ್ದಾರೆ, ಇಡೀ ದೇಶದ ಜನ ಚಿಮಾರಿ ಹಾಕ್ತಾ ಇದ್ದಾರೆ. ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಅಮಿತ್ ಶಾ ಮೋದಿ ನೇತೃತ್ವದ ಸರ್ಕಾರಕ್ಕೆ. ಸರ್ಕಾರ ಇವತ್ತಿನ ದಿನ ಜನ ವಿರೋಧಿ ಕೆಲಸಗಳನ್ನು ಕಾರ್ಯಕ್ರಮ ಹಾಕೊಂಡು ನ್ಯಾಷನಲ್ ಹೆರಾಲ್ಡ್ ವಿಚಾರದಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ, ಎಲ್ಲ ಕಾಂಗ್ರೆಸ್ಗರಿಗೆ ಸಹ ಅವರಿಗೆ ದ್ವೇಷ ರಾಜಕಾರಣ ಮಾಡಿಟ್ಕೊಂಡು ಅವಮಾನ ಮಾಡ್ತಾರಂಥದ್ದು, ಕೋರ್ಟು ಕಚೇರಿಗೆ ಓಡಾಡ್ಸಂತದ್ದು ಇವತ್ತಿನ ಇಡೀ ಕೋರ್ಟ್ ಚಿಮಾರಿ ಹಾಕಿದೆ. ಕೇಂದ್ರ ಸರ್ಕಾರಕ್ಕೆ ಚಿಮಾರಿ ಹಾಕಿರುವಂತದ್ದು ಇವತ್ತು ದೇಶದ ಜನ ನೋಡ್ತಾ ನಗ್ತಾ ಇದ್ದಾರೆ. ಇವರ ಆಡಳಿತ ವ್ಯವಸ್ಥೆ ನೋಡಿ. ಏನು ದೇಶದ ತನಿಖಾ ಸಂಸ್ಥೆಗಳಿದೆ, ಇಡಿ ಇದೆ ಮತ್ತೆ ಸಿಬಿಐ ಇದೆ, ಅದನ್ನೆಲ್ಲ ಇವರ ಕಪಿಮುಷ್ಟಿಯಲ್ಲಿ ಸಿಕ್ಕೊಂಡು ಇವತ್ತಿನ ನಮ್ಮ ಕಾಂಗ್ರೆಸ್ ನಾಯಕತ್ವನ ಬಲಹೀನ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ಯಾವತ್ತೂ ಸಾಧ್ಯ ಇಲ್ಲ. ಒಂದು ದೊಡ್ಡ ಕಾಂಗ್ರೆಸ್ ಕಾರ್ಯಕರ್ತರ ಪಡೆನೇ ಅವರಿಂದ ಇದೆ. ದೇಶದಲ್ಲಿ ಜನಪರ, ಬಡವರ ಪರ, ಮಧ್ಯಮ ವರ್ಗದವರ ಪರ, ಯುವಕರ ಪರ ಏನಾದ್ರು ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಆದ್ರಿಂದ ವಿರೋಧ ಪಕ್ಷವಾಗಿ ಸಕ್ರಿಯ ಕೆಲಸ ಮಾಡ್ತಾರಂತ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅವ್ರಿಗೆ ದ್ವೇಷ ಹರಡಿ ಒಂದಿನ ಎಲ್ಲರನ್ನೂ ಸಹ ಅವರು ತೆಕ್ಕೆಗೆ ಇಟ್ಕೊಳಕ್ ಹೋಗ್ತಾ ಇದ್ದಾರೆ. ಇಡೀ ವ್ಯವಸ್ಥೆನ ಅದು ಸಾಧ್ಯನೇ ಇಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಬಂದ ಅಧಿಕಾರಕ್ಕೆ ಬಂದೇ ಬರ್ತದೆ ಅನ್ನೋ ಭಯದಿಂದ ಅವರು ಇವತ್ತಿನ ಇಡಿನ, ಸಿಬಿಐನ ಮತ್ತು ತನಿಖಾ ಸಂಸ್ಥೆಗಳನ್ನ ಅವ್ರ ಕೈಲಿಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಇಡೀ ಕಾರ್ಯಕರ್ತರ ಬಳೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧಿಕಾರಿಗಳು, ಅಧ್ಯಕ್ಷರುಗಳು, ಹಾಗೆಯೇ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರುಗಳು, ನಾಯಕರು, ಎಲ್ಲ ಕಾರ್ಯಕರ್ತರು, ಮಹಿಳಾ ಕಾಂಗ್ರೆಸ್, SC, ST ಎಲ್ಲ ಸೆಲ್ಗಳನ್ನ, ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇವತ್ತಿನ ದಿನ ನಾವು ಬಿಜೆಪಿ ಕಚೇರಿ ಮುಂದ್ಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.